ಈಗಾಗಲೇ rattihalli ಪಟ್ಟಣ ಪಂಚಾಯತಿಗೆ ಚುನಾವಣೆ ಘೋಷಣೆಯಾಗಿದ್ದು, ನಾವು ಮೂರ್ನಾಲ್ಕು ಬಾರಿ ಸಭೆಗಳನ್ನು ಮಾಡಿ rattihalliಯ ವಸಂತ ದೇವಳ್ಕರ್ ಅವರನ್ನು ಚುನಾವಣಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿ ಅರ್ಜಿಯನ್ನು ಸ್ವೀಕಾರ ಮಾಡುವಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ವಿ. ಹದಿನೈದು ವಾರ್ಡ್ಗಳಿಗೆ ಮೂವತ್ತೈದು ಜನ ಅರ್ಜಿಯನ್ನು ಸಲ್ಲಿಸಿದರು. ಆ ಪ್ರಕಾರ ಇಂದು ರಾಜ್ಯದ ವೀಕ್ಷಕರಾಗಿ ಆಗಮಿಸಿದಂಥ ಶ್ರೀ ಸಲೀಂ ಅಹ್ಮದ್ರವರು ಮತ್ತು ಆಂಜನೇಯವರ ಸಮ್ಮುಖ ಒಂದು ಕಾರ್ಯಕರ್ತರ ಸಭೆಯನ್ನು ಮಾಡಿ ನಂತರ ಮೂವತ್ತೈದು ಜನ ಏನು ಅಪೇಕ್ಷಿತರು ಅರ್ಜಿಗಳನ್ನು ಸಲ್ಲಿಸಿದ್ರು, ಪ್ರತಿಯೊಬ್ಬರನ್ನೂ ಸಹ ಒಳಗೆ ಕರೆದು ಅವರ ಅಭಿಪ್ರಾಯವನ್ನು ಕೇಳಿದ್ವಿ. ಬಹುಶಃ ನಮ್ಮ ಪಕ್ಷದ ಸುದೈವ, ಪ್ರತಿಯೊಬ್ಬರೂ ಸಹ ಪಕ್ಷ ಯಾರಿಗೇ ಅಭ್ಯರ್ಥಿಯನ್ನು ಮಾಡಿದರೂ ಸಹ ನಾವು ದುಡಿತೇವೆ ಎಂಬ ಒಂದು ಆಶ್ವಾಸನೆಯನ್ನು ಅವರು ನೀಡಿದ್ದಾರೆ. ಇನ್ನು ಎರಡು ಮೂರು ದಿವಸಗಳಲ್ಲಿ ಮತ್ತೆ ನಾವು ಸಭೆಯನ್ನು ಮಾಡಿ ಅಭ್ಯರ್ಥಿಗಳ ಆಯ್ಕೆಯನ್ನು ಮಾಡುವ ಒಂದು ಫೈನಲ್ ಮಾಡುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ.
ಏನು ಏನು ಮಾನದಂಡಗಳಿದೆ ಸರ್?
ನೋಡಿ, ಮಾನದಂಡ ಇದು ಇದು ಒಂದು ಪಟ್ಟಣ ಪಂಚಾಯತಿ ಚುನಾವಣೆ. ಪಕ್ಷಕ್ಕಾಗಿ ಇದುವರೆಗೂ ಯಾವ್ಯಾವ ಕಾರ್ಯಕರ್ತರು ತಮ್ಮ ಕೆಲಸವನ್ನು ಮಾಡಿರ್ತಾರೆ ಮತ್ತು ಇದು ಮೀಸಲಾತಿ ಆಧಾರದ ಮೇಲೆ ಚುನಾವಣೆಗಳ ವಾರ್ಡ್ಗಳ ಚುನಾವಣೆ ಆಗಿರೋದ್ರಿಂದ ಪ್ರತಿಯೊಂದನ್ನು ಗಣನೆಗೆ ತೆಗೆದುಕೊಂಡು ನಾವು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತೇವೆ.